ಹಲೋ, ಹಾಯ್, ಹೇಗಿದ್ದೀರೆಲ್ಲರೂ? ನಾನು ಸೂಪರ್ ಆಗಿದ್ದೇನೆ. ನಾನಿವತ್ತು ನಿಮ್ಮೊಂದಿಗೆ ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಿಯ ದರ್ಶನ ಪಡೆದ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಮೊದಲ ಬಾರಿ ನನ್ನ ವಿಡಿಯೋ ನೋಡ್ತಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ವಿಡಿಯೋ ಹೇಗಿತ್ತು ಅಂತೇಳ್ಬಿಟ್ಟು ಒಂದು ಚಿಕ್ಕ ಕಮೆಂಟ್ ಹಾಕಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕರ್ನಾಟಕದ ಪಶ್ಚಿಮ ಘಟ್ಟದ ಹಸಿರಿನ ಕಣಿವೆಗಳಲ್ಲಿ ಮೌನದಿಂದ ಹರಿಯುವ ಪವಿತ್ರ ಸೌಪರ್ಣಿಕ ನದಿಯ ತೀರದಲ್ಲಿ ನೆಲೆಗೊಂಡಿದೆ ಒಂದು ದೈವ ಶಕ್ತಿ ತುಂಬಿದ ಪವಿತ್ರ ಕ್ಷೇತ್ರ ಕೊಲ್ಲೂರು. ಇಲ್ಲಿಯ ತಾಯಿ ಮಾತಿನ ಶಕ್ತಿ, ವಿದ್ಯೆಯ ತಾಯಿ ಹಾಗೂ ತ್ರಿಮೂರ್ತಿ ಶಕ್ತಿಯ ರೂಪಿಣಿ ಶ್ರೀ ಮೂಕಾಂಬಿಕಾ ದೇವಿ. ಭಾರತದ 33 ಶಕ್ತಿ ಪೀಠಗಳಲ್ಲಿ ಕೊಲ್ಲೂರು ಮೂಕಾಂಬಿಕಾ ದೇವಾಲಯವು ಪ್ರಮುಖ ಸ್ಥಾನ ಪಡೆದಿದೆ. ಇದು ಕೇವಲ ದೇವಾಲಯವಲ್ಲ, ದೇವಿಯ ಸನ್ನಿಧಾನವಿರುವ ಆಧ್ಯಾತ್ಮಿಕ ಶಕ್ತಿ ಕೇಂದ್ರ. ಇಲ್ಲಿ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಮರ ದೇವಿಯ ಶಕ್ತಿಯಿಂದಲೇ ಕಂಪಿಸುತ್ತದೆ. ಪುರಾಣಗಳಲ್ಲಿ ಹೇಳುತ್ತಾರೆ, ಈ ಪ್ರದೇಶದಲ್ಲಿ ಕಾಮಾಸುರ ಎಂಬ ದೈತ್ಯನೊಬ್ಬ ಮಹಾಶಕ್ತಿಯ ಆಶೀರ್ವಾದ ಪಡೆದು ದೇವತೆಗಳಿಗೂ ಋಷಿಗಳಿಗೂ ಕಂಟಕನಾಗಿದ್ದನು. ದೇವತೆಗಳು ಪಾರ್ವತಿ ದೇವಿಗೆ ಶರಣಾದರು. ಆಗ ಪಾರ್ವತಿ ದೇವಿ, ಲಕ್ಷ್ಮೀ ಮತ್ತು ಸರಸ್ವತಿ ತತ್ವಗಳು ಒಂದಾಗಿ ಪ್ರತ್ಯಕ್ಷರಾದರು. ಅವರು ಕಾಮಾಸುರರ ಬಾಯಿಯಿಂದ ಮಾತು ಬಾರದಂತೆ ಮಾಡಿದರು. ಅವನ ಮಾತು ಮೂಕವಾದ್ದರಿಂದ ಅವನಿಗೆ ಮೂಕಾಸುರ ಎಂಬ ಹೆಸರು ಬಂತು. ನಂತರ ದೇವಿ ಅವನನ್ನು ಸಂಹರಿಸಿ ಲೋಕಕ್ಕೆ ಶಾಂತಿ ನೀಡಿದರು. ಆ ದಿನದಿಂದಲೇ ದೇವಿಯು ಪ್ರಸಿದ್ಧರಾದರು ಶ್ರೀ ಮೂಕಾಂಬಿಕಾ ದೇವಿ ಎಂದು. ಅಂದರೆ ಮೂಕಾಸುರನನ್ನು ಸಂಹರಿಸಿದ ಮಾತಿನ ತಾಯಿ. ಮೂಕಾಂಬಿಕಾ ದೇವಿಯು ತ್ರಿಮೂರ್ತಿ ಶಕ್ತಿ, ಬ್ರಹ್ಮ, ವಿಷ್ಣು, ಮಹೇಶ್ವರರ ತತ್ವಗಳ ಸಮನ್ವಯ. ಅವರ ವಿಗ್ರಹವು ಲಿಂಗ ರೂಪದಲ್ಲಿದೆ. ಅದರಲ್ಲಿ ಅರ್ಧ ಭಾಗ ಶಿವತತ್ವ, ಮತ್ತರ್ಧ ಭಾಗ ಶಕ್ತಿ ತತ್ವ. ಇದು arddhanarishwara ರ ತತ್ವದ ಜೀವಂತ ಪ್ರತಿರೂಪ.
ಈ ರೂಪವನ್ನು ನೋಡುವವರು ಮನಸ್ಸಿನಲ್ಲಿ ನಿಶ್ಚಲತೆ ಮತ್ತು ಶಾಂತಿಯನ್ನು ಅನುಭವಿಸುತ್ತಾರೆ. ಇನ್ನು ಈ ಕ್ಷೇತ್ರದಲ್ಲಿ sankaracharya ರ ಅನುಗ್ರಹ. ಆದಿ ಶಂಕರಾಚಾರ್ಯರು ತಮ್ಮ ತಪಸ್ಸಿನ ಮೂಲಕ ದೇವಿಯನ್ನು ಪ್ರತ್ಯಕ್ಷವಾಗಿ ಕಂಡು ಆಶೀರ್ವಾದ ಪಡೆದರು. ಅವರು ದೇವಿಯನ್ನು ತಮ್ಮೊಂದಿಗೆ ಕೇರಳಕ್ಕೆ ಕರೆದೊಯ್ಯಲು ಹೊರಟರು. ಆದರೆ ದೇವಿಯು ಒಂದು ಷರತ್ತು ಇಟ್ಟರು: ಶಂಕರ, ನೀನು ಹಿಂದಿರುಗಿ ನೋಡಬಾರದು ಎಂದು. ಆದರೆ ಕೊಲ್ಲೂರು ತಲುಪುವ ಮುನ್ನವೇ sankaracharya ರು ಹಿಂದಿರುಗಿ ನೋಡಿದ ಕ್ಷಣದಲ್ಲಿ ದೇವಿ ಅಲ್ಲೇ ನಿಂತು ಶಿಲಾರೂಪ ಪಡೆದು ಶಾಶ್ವತವಾಗಿ ವಾಸವಾದರು. sankaracharya ರು ತಕ್ಷಣ ಇಲ್ಲಿಗೆ ಬಂದು ಪಂಚಲೋಹದ ವಿಗ್ರಹ ಪ್ರತಿಷ್ಠಾಪಿಸಿದರು. ಅವರೇ ರಚಿಸಿದ ಮೂಕಾಂಬಿಕಾ ಅಷ್ಟಕಂ ಇಂದಿಗೂ ಇಲ್ಲಿ ಪಠಿಸಲ್ಪಡುತ್ತಿದೆ. ಅವಳ ಆ ಸನ್ನಿಧಾನವೇ ಇಂದಿನ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರ. ಇನ್ನು ಸೌಪರ್ಣಿಕಾ ನದಿಯ ಪವಿತ್ರತೆ. ದೇವಾಲಯದ ಪಕ್ಕದಲ್ಲಿ ಹರಿಯುವ ಸೌಪರ್ಣಿಕಾ ನದಿ ಆ ಕ್ಷೇತ್ರದ ಪವಿತ್ರತೆಯ ಚಿಹ್ನೆ. ಆ ನದಿ ಕೊಡಚಾದ್ರಿ ಬೆಟ್ಟದಿಂದ ಹುಟ್ಟಿ ಹಸಿರು ಕಾಡುಗಳ ಮೂಲಕ ಹರಿದು ದೇವಿಯ ಪಾದದ ಬಳಿ ಬಂದು ಹರಿಯುತ್ತದೆ. ಪುರಾಣ ಪ್ರಕಾರ ಜಟಾಯುವಿನ ಸಹೋದರ ಸೌಪರ್ಣಿಕ ಗರುಡನು ಇಲ್ಲಿ ತಪಸ್ಸು ಮಾಡಿದನು ಎಂದು ನಂಬಿಕೆ. ಅವನ ತಪಸ್ಸಿನಿಂದ ಈ ನದಿಗೆ ಸೌಪರ್ಣಿಕಾ ಎಂಬ ಹೆಸರು ಬಂತು. ಈ ನದಿಯ ನೀರು 64 ಔಷಧಿಗಳು ಮರಗಳ ನಡುವಿನಿಂದ ಹರಿಯುವುದರಿಂದ ಅದು ಅಮೃತ ತತ್ವವನ್ನು ಹೊಂದಿದೆ ಎಂದು ಭಕ್ತರು ನಂಬುತ್ತಾರೆ. ಭಕ್ತರು ದೇವಿಯ ದರ್ಶನಕ್ಕೂ ಮುನ್ನ ಸೌಪರ್ಣಿಕಾ ನದಿಯಲ್ಲಿ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ಪೂಜೆ ಮಾಡುತ್ತಾರೆ. ದೇವಾಲಯದ ಒಳಗೆ ಕಾಲಿಟ್ಟ ಕ್ಷಣದಲ್ಲೇ ಭಕ್ತಿಯ ಅಲೆ ಹೃದಯದೊಳಗೆ ಹರಿಯುತ್ತದೆ. ಧೂಪದ ಪರಿಮಳ, ಹೂವಿನ ಪರಿಮಳ, ಗಂಟೆಯ ಧ್ವನಿ ಇವೆಲ್ಲ ಸೇರಿ ಒಂದು ದೈವಿ ಸ್ಪಂದನವನ್ನು ಉಂಟುಮಾಡುತ್ತದೆ. ಅಲ್ಲಿ ಕುಳಿತು ಅಮ್ಮ ಮೂಕಾಂಬಿಕಾ ಎಂದು ಕರೆದ ಕ್ಷಣದಲ್ಲಿ ಮನಸ್ಸು ಶಾಂತವಾಗುತ್ತದೆ, ಕಣ್ಣೀರು ಹರಿಯುತ್ತದೆ, ಆತ್ಮ ತೃಪ್ತಿಯಾಗುತ್ತದೆ. ಇನ್ನು ಪೂಜೆಗಳು ಮತ್ತು ಸಂಪ್ರದಾಯಗಳು. ದೇವಿಯ ವಿಶೇಷ ಪೂಜೆಗಳು ಪ್ರತಿದಿನವೂ ನಡೆಯುತ್ತದೆ. ಮಂಗಳವಾರ ಮತ್ತು ಶುಕ್ರವಾರ ದೇವಿಯ ವಿಶೇಷ ದಿನಗಳು. ನವರಾತ್ರಿಯ ವೇಳೆ ದೇವಸ್ಥಾನ ದೀಪಗಳಿಂದ ಹೊಳೆಯುತ್ತದೆ. ಸುವರ್ಣ ಕವಚ ಅಲಂಕಾರ, ಕಡಲೆಕಾಯಿ ಸೇವೆ, ಚಂದ್ರಹಾರ ಪೂಜೆ ಇವು ದೇವಿಯ ಆರಾಧನೆಯ ಅಂಶಗಳು.
ಭಕ್ತರ ಭಕ್ತಿ, ವಾದ್ಯ ಮೇಳಗಳ ಘೋಷ ಮತ್ತು ಪವಿತ್ರ ವಾತಾವರಣ, ಇದು ನೋಡುವವರಿಗೆ ನಿಜವಾದ ದೇವಿ ಅನುಭವ. ಕೊಲ್ಲೂರು ಪಶ್ಚಿಮ ಘಟ್ಟದ ಕೊಡಚಾದ್ರಿ ಬೆಟ್ಟದ ಅಡಿಯಲ್ಲಿದೆ. ಅಲ್ಲಿಯೇ ದೇವಿಯ ತಪಸ್ಸಿನ ಸ್ಥಳವೂ ಇದೆ. ಸಂಜೆಯ ಹೊತ್ತಿನಲ್ಲಿ ಆಕಾಶವಿಡೀ ಸೂರ್ಯನ ಅಸ್ತಮಾನ. ಅದು ದೇವಿಯ ಕಿರಣಗಳಂತೆ ಹೊಳೆಯುತ್ತದೆ. ಪ್ರಕೃತಿಯ ಸೌಂದರ್ಯ ಮತ್ತು ದೇವಿಯ ಶಕ್ತಿ ಇಲ್ಲಿ ಒಂದಾಗಿ ಅನುಭವವಾಗುತ್ತದೆ. ಮೂಕಾಂಬಿಕಾ ದೇವಿಯ ಕೃಪೆ ಅಸೀಮ. ವಿದ್ಯೆ ಬಯಸುವವರು, ಮಾತಿನ ಶಕ್ತಿ ಬಯಸುವವರು, ಧೈರ್ಯ ಬಯಸುವವರು ಎಲ್ಲರೂ ಮೂಕಾಂಬಿಕೆಯನ್ನು ಪ್ರಾರ್ಥಿಸುತ್ತಾರೆ. ಅವಳು ಮಾತಿನ ಶಕ್ತಿ, ವಿದ್ಯೆಯ ತಾಯಿ, ಸೃಷ್ಟಿಯ ಮೂಲ. ಒಮ್ಮೆ ಅವಳ ಸನ್ನಿಧಾನದಲ್ಲಿ ಪ್ರಾರ್ಥಿಸಿದರೆ ಜೀವನದ ಕತ್ತಲು ದೂರವಾಗುತ್ತದೆ. ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ. ಅಮ್ಮ ಮೂಕಾಂಬಿಕೆ, ನಿನ್ನ ಕೃಪೆಯಿಂದ ನಮ್ಮ ಮಾತು ಸತ್ಯವಾಗಲಿ, ಮನಸ್ಸು ಶುದ್ಧವಾಗಲಿ, ಜೀವನ ಬೆಳಗಲಿ. ಅವಳ ಆಶೀರ್ವಾದದಿಂದ ಮಾತು ವಾಗ್ಮಿಯಾಗುತ್ತದೆ, ಮನಸ್ಸು ಧೈರ್ಯಶಾಲಿಯಾಗುತ್ತದೆ, ಆತ್ಮ ಪ್ರಕಾಶಮಾನವಾಗುತ್ತದೆ. ಇಂದಿಗೂ ಇಲ್ಲಿ ನವರಾತ್ರಿ ರಥೋತ್ಸವ, ಬ್ರಹ್ಮ ರಥೋತ್ಸವಗಳಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಇಲ್ಲಿ ಒಂದು ದರ್ಶನ ಪಡೆದರೆ ಸಾವಿರ ದೇವಾಲಯಗಳ ಪುಣ್ಯ ಸಿಗುತ್ತದೆ ಎಂಬ ನಂಬಿಕೆ ಇದೆ. ನೀವು ಇಲ್ಲಿಗೆ ಬಂದರೆ ಸ್ವಯಂಭೂಲಿಂಗ, ಪಂಚಲೋಹ ವಿಗ್ರಹ, ಸೌಪರ್ಣಿಕಾ ತೀರ್ಥ ಎಲ್ಲವೂ ದಿವ್ಯ ಅನುಭವವನ್ನು ನೀಡುತ್ತದೆ.